ಹಾಯ್ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು ತಸ್ಮಿಯಾ ಬೇಗಂ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸ್ವಂತ ಮನೆ ಕಟ್ಟಬೇಕು, ತಮ್ಮ ಕನಸಿನ ಮನೆಯನ್ನ ಕಟ್ಟಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಪ್ರತಿಯೊಬ್ಬರು ಅಂದಮೇಲೆ ಸೆಲೆಬ್ರಿಟಿಗಳು ಕೂಡ ಬಂದೇ ಬರ್ತಾರೆ. ಸೀರಿಯಲೇ ಮಾಡಲಿ ಅಥವಾ ಸಿನಿಮಾನೇ ಮಾಡಲಿ, ಒಂದ್ಸಲ ಸ್ಕ್ರೀನ್ ಮೇಲೆ ಕಾಣಿಸ್ಕೊಂಡ ನಂತರ ಅವರು ಸೆಲೆಬ್ರಿಟಿ ಅಂತಾನೆ ಕರೆಸ್ಕೊಳ್ತಾರೆ. ಸೊ ಹೀಗೆ ಸೀರಿಯಲ್ ಮಾಡಿ ತಮ್ಮ ಕನಸಿನ ಮನೆಯನ್ನ ನನಸು ಮಾಡಿದಂತಹ ಸೆಲೆಬ್ರಿಟಿಗಳು ಯಾರು ಅನ್ನುವಂತಹ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ, ನೋಡ್ಕೊಂಡು ಬನ್ನಿ. Vaishnavi Gowda, ಅಗ್ನಿ ಸಾಕ್ಷಿ ನಟಿ Vaishnavi Gowda ಅವರು ಒಂದಷ್ಟು ಧಾರಾವಾಹಿಯಲ್ಲಿ ಅಭಿನಯಿಸಿದ ನಂತರ ಅವರ ಕನಸಿನ ಮನೆಯನ್ನ ನನಸು ಮಾಡಿಕೊಂಡಿದ್ದಾರೆ. ಮನೆಯನ್ನ ಖರೀದಿಸಿ ಗೃಹ ಪ್ರವೇಶ ನೆರವೇರಿಸಿದ್ದಾರೆ. ಮೌಂಟ್ ಕಾರ್ಮೆಲ್ ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಿರುವಾಗಲೇ ನಟನೆ ಆರಂಭಿಸಿದ Vaishnavi Gowda ಅವರು ಇಂದಿಗೂ ಪಡ್ಡೆ ಹುಡುಗರ ಕನಸಿನ ರಾಣಿ. Vaishnavi Gowda ಅವರಿಗೆ ದೊಡ್ಡ ಅಭಿಮಾನಿ ಬಳಗ ಇದೆ. ಮತ್ತೆ ವೈಷ್ಣವಿ ನಟನೆ ಮಾಡಬೇಕು, ಧಾರಾವಾಹಿಯಲ್ಲಿ ಕಾಣಿಸಿಕೊಳ್ಳಲಿ ಎಂದು ಅಭಿಮಾನಿಗಳು ಕೇಳ್ತಾನೆ ಇರ್ತಾರೆ. ಅಗ್ನಿಸಾಕ್ಷಿ ಸನ್ನಿಧಿ ಎಂದೇ ಚಿರ ಪರಿಚಿತರಾದ ವೈಷ್ಣವಿ ಅವರಿಗೆ ತಮ್ಮದೇ ಆದ ಯೂಟ್ಯೂಬ್ ಚಾನೆಲ್ ಕೂಡ ಇದೆ. Vaishnavi Gowda ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಮನೆ ಖರೀದಿಸುವ ಆಸೆ ಇದೆ ಎಂದು ಹೇಳ್ತಿದ್ರು. ಅದರಂತೆಯೇ ಬೆಂಗಳೂರಿನಲ್ಲಿ ಮನೆಯನ್ನ ಖರೀದಿಸಿದ್ರು. ಈ ಮೂಲಕ ತಮ್ಮ ಕನಸನ್ನ ನನಸು ಮಾಡಿಕೊಂಡಿದ್ದಾರೆ. ಹೊಸ ಮನೆಯ ಗೃಹ ಪ್ರವೇಶ ಸಮಾರಂಭದಲ್ಲಿ ಬಿಗ್ ಬಾಸ್ ಸ್ನೇಹಿತರು ಹಾಗೂ ಅಗ್ನಿ ಸಾಕ್ಷಿ ಬಳಗ ಸೇರಿದಂತೆ ಸೆಲೆಬ್ರಿಟಿಗಳು ಆಗಮಿಸಿ ವೈಷ್ಣವಿ ಅವರಿಗೆ ಶುಭ ಹಾರೈಸಿದ್ರು. ಬಿಗ್ ಬಾಸ್ ಸೀಸನ್ ಎಂಟರಲ್ಲಿ ಭಾಗವಹಿಸಿದ ನಂತರ ವೈಷ್ಣವಿ ಅವರು ತಮ್ಮದೇ ಆದ ಯೂಟ್ಯೂಬ್ ಚಾನೆಲ್ ಒಂದನ್ನ ತೆರೆದಿದ್ರು. ಇದರಲ್ಲಿ ವೈಷ್ಣವಿ ತಮ್ಮ daily routine, workout, yoga, daily vlog ಬಗ್ಗೆ ವಿಡಿಯೋ ಮಾಡ್ತಿರ್ತಾರೆ. ಕೆಲ ಸೆಲೆಬ್ರಿಟಿಗಳ ಜೊತೆಗೂ ವಿಡಿಯೋ ಮಾಡಿದ್ದಾರೆ. ಇನ್ನು Nisha ravikrishnan Nisha ravikrishnan ಕೂಡ ಅಷ್ಟೇ ಹೊಸದಾಗಿ ಮನೆ ಕಟ್ಟಿಸಿ ಗೃಹ ಪ್ರವೇಶ ಮಾಡಿದ್ದಾರೆ. ಕನ್ನಡದಲ್ಲಿ ಈಗ ಅಣ್ಣಯ್ಯ ಧಾರಾವಾಹಿಯ ಪಾರು ಆಗಿ ವೀಕ್ಷಕರ ಮನ ಗೆದ್ದಿದ್ದಾರೆ. ತಾವು ಕೂಡಿಟ್ಟ ಹಣದಲ್ಲಿ ಮನೆ ಕಟ್ಟಿಸಿ ನಿಶಾ ಸಂತಸಪಟ್ಟಿದ್ದಾರೆ. ಮನೆಯ ಗೃಹ ಪ್ರವೇಶ ಕಾರ್ಯಕ್ರಮದಲ್ಲಿ ಪೋಷಕರ ಜೊತೆ ಪೂಜೆಯಲ್ಲಿ ಭಾಗಿಯಾಗಿದ್ರು. ಗಟ್ಟಿಮೇಳ ಹಾಗೂ ಅಣ್ಣಯ್ಯ ಧಾರಾವಾಹಿಯ ಸಹ ಕಲಾವಿದರೆಲ್ಲ ನಿಶಾ ಅವರ ಹೊಸ ಮನೆಯ ಗೃಹ ಪ್ರವೇಶ ಸಮಾರಂಭದಲ್ಲಿ ಭಾಗಿಯಾಗಿ ಉಡುಗೊರೆ ನೀಡಿ ಅಭಿನಂದನೆ ಕೂಡ ತಿಳಿಸಿದ್ರು. ಅದಕ್ಕೆ ಸಂಬಂಧಿಸಿದ ಫೋಟೋ ಹಾಗೂ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ನಿಶಾ ಅವರು ಹಂಚಿಕೊಂಡಿದ್ರು. ಸಿದ್ದು ಮೂಲೆಮನೆ, ಚೈತ್ರ ಆಚಾರ್, ವಿಕಾಸ್ ಉತ್ತಯ್ಯ, ರವಿಚಂದ್ರ, ಗುಂಡಮ್ಮ ಖ್ಯಾತಿಯ ರಶ್ಮಿ, ಜಿಮ್ ಸೀನಾ ಖ್ಯಾತಿಯ ಸುಷ್ಮಿತ್ ಜೈನ್, ಹಿರಿಯ ನಟಿ ಸುಧಾ ನರಸಿಂಹರಾಜು, ನಟಿ ಅಶ್ವಿನಿ ಸೇರಿದಂತೆ ಹಲವರು Nisha ravikrishnan ಹೊಸ ಮನೆಯ ಗೃಹ ಪ್ರವೇಶ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಆ ಫೋಟೋಗಳನ್ನ ಕೂಡ ನಿಶಾ ಅವರು ಹಂಚಿಕೊಂಡಿದ್ರು. Anupama Gowda, Anupama Gowda ಅವರು ಅಕ್ಕ ಎಂಬ ಸೀರಿಯಲ್ ಮೂಲಕ ಫೇಮಸ್, ಹಾಗೆ ರಿಯಾಲಿಟಿ ಶೋಗಳ ಮೂಲಕ ಅಷ್ಟೇ ಖ್ಯಾತಿ ಪಡೆದುಕೊಂಡಿದ್ದವರು. ಇವರ ನಿರೂಪಣೆಗೆ ಸಾಕಷ್ಟು ಜನ ಫ್ಯಾನ್ಸ್ ಇದ್ದಾರೆ. ಹಾಗೆ ಇವರ ಗೆಳೆತನವು ಹಲವರಿಗೆ ಸ್ಫೂರ್ತಿ. ಇಂಥ ಅನುಪಮ ಅವರು ಕೂಡ ಹೊಸ ಮನೆಯನ್ನ ಖರೀದಿಸಿದ್ರು. ಅದ್ಧೂರಿಯಾಗಿ ಅದ್ಭುತವಾಗಿಯೇ Anupama Gowda ಅವರು ಅವರ ಹೊಸ ಮನೆಯ ಗೃಹ ಪ್ರವೇಶವನ್ನ ಕೂಡ ನೆರವೇರಿಸಿದ್ರು. ಅದರ ವಿಡಿಯೋ ಹಾಗೂ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ವು. ಅನು ಪ್ರಭಾಕರ್, ದಿವ್ಯಾ ಉರುಡುಗ, ಕೃಷಿ ತಾಪಂಡ, ಕಿಶನ್, ನಮ್ರತಾ ಹೀಗೆ ಅವರ ಸ್ನೇಹಿತರು, ಆತ್ಮೀಯರು ಗೃಹ ಪ್ರವೇಶದಲ್ಲಿ ಭಾಗಿಯಾಗಿದ್ರು. ಎಲ್ಲರೂ ಕೂಡ ಅನುಪಮ ಅವರಿಗೆ ವಿಶ್ ಕೂಡ ಮಾಡಿದ್ರು. ತಮ್ಮ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ವಿಡಿಯೋಗಳನ್ನ ಹಂಚಿಕೊಂಡಿದ್ರು. ಇನ್ನು Anupama Gowda ಅವರು ತಮ್ಮ ಮನೆಗೆ ಇಟ್ಟಿರುವ ಹೆಸರು ನಮ್ಮನೆ ಅಂತ. ಗೃಹ ಪ್ರವೇಶಕ್ಕೆ ಬಂದ ಅವರ ಸ್ನೇಹಿತರೆಲ್ಲರೂ ಕೂಡ ಫೋಟೋ ವಿಡಿಯೋಗಳನ್ನ ತಮ್ಮ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಹಂಚಿಕೊಂಡಿದ್ರು. ಇನ್ನು Namrata Gowda ಚಿಕ್ಕ ವಯಸ್ಸಿನಿಂದ ಬಾಲ ನಟಿಯಾಗಿ ಅಭಿನಯ ಶುರು ಮಾಡಿದ ನಮ್ರತಾ ಗೌಡಗೆ ಪುಟ್ಟಗೌರಿ ಮದುವೆ ಧಾರಾವಾಹಿ ಹೆಚ್ಚು ಜನಪ್ರಿಯತೆ ತಂದುಕೊಡ್ತು. ಅದಾದ ಬಳಿಕ ನಾಗಿಣಿ ಟು ಧಾರಾವಾಹಿಯಲ್ಲಿ ಲೀಡ್ ರೋಲ್ನ ಪ್ಲೇ ಮಾಡಿದ ನಮ್ರತಾ ಕರ್ನಾಟಕದ ಜನರ ನೆಚ್ಚಿನ ನಾಯಕಿಯಾದರು. Namrata Gowda ಅವರು ಕೂಡ ತಮ್ಮ ಕನಸಿನ ಮನೆಯನ್ನ ಕಟ್ಟಿಸಿದ್ದಾರೆ. ತುಂಬಾ ಅದ್ಧೂರಿಯಾಗಿ ಗೃಹ ಪ್ರವೇಶವನ್ನ ಮಾಡಿದ್ದಾರೆ. ಪುಟ್ಟಗೌರಿ ಮದುವೆ ಮೂಲಕ ಖ್ಯಾತಿ ಪಡೆದ Namrata Gowda ಹೊಸ ಮನೆ ಗೃಹ ಪ್ರವೇಶ ಮಾಡಿದ್ದಾರೆ. ಗೃಹ ಪ್ರವೇಶದ ಸುಂದರವಾದ ಫೋಟೋಗಳನ್ನ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಫೋಟೋಗಳು ಸುಂದರವಾಗಿ ಮೂಡಿ ಬಂದಿದೆ. ಧಾರಾವಾಹಿ ಕಲಾವಿದರು ಸಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. Namrata Gowda ಅವರು ಪುಟ್ಟಗೌರಿ ಮದುವೆ ಧಾರಾವಾಹಿಯಲ್ಲಿ ಹಿಮಾ ಎಂಬ ಪಾತ್ರವನ್ನ ಮಾಡಿ ವ್ಯಾಪಕವಾಗಿ ಮೆಚ್ಚುಗೆ ಗಳಿಸಿದ್ರು. ಆ ನಂತರ ಅವರು ನಾಗಿಣಿ ಟೂ ಸೀರಿಯಲ್ನಲ್ಲಿ ನಟಿಸಿ ಹೆಚ್ಚು ಜನಪ್ರಿಯತೆ ಪಡೆದುಕೊಂಡ್ರು. ಅದಾದ ಬಳಿಕ ಬಿಗ್ ಬಾಸ್ ಸೀಸನ್ ಹತ್ತಕ್ಕೂ ಕಂಟೆಸ್ಟೆಂಟ್ ಆಗಿದ್ರು. ಈಗ ಜೀ ಕನ್ನಡದಲ್ಲಿ ತೆರೆ ಕಾಣಲಿರುವ ಕರ್ಣ ಧಾರಾವಾಹಿಯಲ್ಲಿ ಲೀಡ್ ರೋಲ್ನಲ್ಲಿ ಕಾಣಿಸಲಿದ್ದಾರೆ. ಸಂಗೀತಾ ಅನಿಲ್ ಕನ್ನಡ ಚಿತ್ರರಂಗ ಹಾಗೂ ಕಿರುತೆರೆ ಎರಡರಲ್ಲೂ ಜನಪ್ರಿಯತೆ ಪಡೆದಿರುವ ನಟಿ ಸಂಗೀತಾ ಅನಿಲ್ ಅವರು ಬದುಕು, ದಂಡಪಿಂಡಗಳು, ಜಗಳಗಂಟಿಯರು, ಸೇವಂತಿ, ಇಂತೆ ನಿಮ್ಮ ಆಶಾ ಮುಂತಾದ ಹಿಟ್ ಸೀರಿಯಲ್ಗಳಲ್ಲಿ ಮಿಂಚಿರುವ ನಟಿ ಸಂಗೀತಾ ಅನಿಲ್ ಎರಡೂವರೆ ದಶಕಗಳಿಂದ ಬಣ್ಣದ ಬದುಕಿನಲ್ಲಿ ಸಕ್ರಿಯರಾಗಿರುವ ಹಲವಾರು ಚಿತ್ರಗಳಲ್ಲೂ ಅಭಿನಯಿಸಿರುವ ಇವರು ಇವರು ಹೊಸ ಮನೆಯನ್ನ ಖರೀದಿಸಿದ್ರು. ತಮ್ಮ ಹೊಸ ನಿವಾಸದ ಗೃಹ ಪ್ರವೇಶ ಸಮಾರಂಭವನ್ನ ಕೂಡ ಅದ್ಧೂರಿಯಾಗಿ ನೆರವೇರಿಸಿದ್ರು. ಹೊಸ ಮನೆಯ ಹಾಲುಕ್ಕಿಸಿದ ಸಂಭ್ರಮವನ್ನ ನಟಿ ಸಂಗೀತಾ ಅನಿಲ್ ಅವರು ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಹಂಚಿಕೊಂಡಿದ್ರು. ಪ್ರಿಯಾಂಕಾ ಚಿಂಚೋಳಿ ಹರಹರ ಮಹಾದೇವ ಧಾರಾವಾಹಿ ಸೇರಿದಂತೆ ಕನ್ನಡದ ಕೆಲ ಧಾರಾವಾಹಿಗಳಲ್ಲಿ ನಟಿಸಿದ್ದ ಪ್ರಿಯಾಂಕಾ ಚಿಂಚೋಳಿ ಅವರು ಹೊಸ ಮನೆಗೆ ಕಾಲಿಟ್ಟಿದ್ದಾರೆ. ಇಷ್ಟು ದಿನ ಲಂಡನ್ನಲ್ಲಿ ನೆಲೆಸಿದ್ದ ಅವರು ಬೆಂಗಳೂರಿಗೆ ಬಂದಿದ್ರು. ಬೆಂಗಳೂರಿನಲ್ಲಿ ಪ್ರಿಯಾಂಕಾ ಪತಿ ರಾಕೇಶ್ ಅವರು ಹೊಸ ಮನೆ ಖರೀದಿ ಮಾಡಿದ್ದಾರೆ. ಹೀಗಾಗಿ ನೂತನ ಮನೆಯ ಗೃಹ ಪ್ರವೇಶ ಕೂಡ ಆಗಿತ್ತು. ಪ್ರಿಯಾಂಕಾ ಚಿಂಚೋಳಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಗೃಹ ಪ್ರವೇಶದ ಫೋಟೋಗಳನ್ನು ಹಂಚಿಕೊಂಡಿದ್ರು. ಅಷ್ಟೇ ಅಲ್ಲದೆ ಪತಿಯ ಸಾಧನೆಗೆ ಮೆಚ್ಚುಗೆ ಕೂಡ ಸೂಚಿಸಿದ್ರು. ಗೃಹ ಪ್ರವೇಶದಲ್ಲಿ ಪ್ರಿಯಾಂಕಾ ಹಾಗೂ ರಾಕೇಶ್ ಕುಟುಂಬಸ್ಥರು ಭಾಗಿಯಾಗಿದ್ರು. ಅಕ್ಷತಾ ದೇಶಪಾಂಡೆ. ನಟಿ ಅಕ್ಷತಾ ದೇಶಪಾಂಡೆ ಅವರು ಉದಯ ಟಿವಿಯಲ್ಲಿ ಪ್ರಸಾರವಾಗ್ತಿರುವ ಚಿಕ್ಕ ಯಜಮಾನಿ ಸೀರಿಯಲ್ನಲ್ಲಿ ನಟಿಸ್ತಿದ್ರು. ಇದರಲ್ಲಿ ಮುಖ್ಯ ಪಾತ್ರವಾದ ಕಾವೇರಿ ಪಾತ್ರಕ್ಕೆ ನಟಿ ಅಕ್ಷತಾ ಅವರು ಜೀವ ತುಂಬಿದ್ರು. ಅಕ್ಷತಾ ದೇಶಪಾಂಡೆ ಅವರು ಕುಟುಂಬದ ಜೊತೆಗೆ ಸೇರಿ ಹೊಸ ಮನೆಗೆ ಪ್ರವೇಶಿಸಿದ್ರು. ಗೃಹ ಪ್ರವೇಶದ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ರು. ಕನಸಿನ ಮನೆಗೆ ಎಂಟ್ರಿ ಕೊಟ್ಟಿರುವ ಅಕ್ಷತಾ ಅವರು ಕೇವಲ ಇಪ್ಪತ್ತೈದು ವರ್ಷದ ಬೆಡಗಿ. ಇಷ್ಟು ಚಿಕ್ಕ ವಯಸ್ಸಿಗೆ ದೊಡ್ಡ ಕನಸನ್ನ ನನಸು ಮಾಡಿಕೊಂಡಿದ್ದಾರೆ. ದೊಡ್ಡ ಕನಸು ಕಂಡು ಕಠಿಣವಾಗಿ ಶ್ರಮಿಸಿದ್ರೆ ಕನಸು ನನಸಾಗುತ್ತೆ. ಈ ನನ್ನ ಕನಸನ್ನ ನನಸು ಮಾಡಿಕೊಳ್ಳಲು ಪ್ರತಿ ಹಂತದಲ್ಲೂ ಸಹಕರಿಸಿದ ನನ್ನ ಸಹೋದರಿಗೆ ಧನ್ಯವಾದ ಎಂದು ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ತಮ್ಮ ಸಹೋದರಿ ಸೌಮ್ಯ ಅವರಿಗೆ ಧನ್ಯವಾದವನ್ನ ತಿಳಿಸಿದ್ದಾರೆ. ಇನ್ನು ಹೊಸ ಮನೆಗೆ ಶಾರದಾ ನಿಲಯ ಎಂದು ಹೆಸರಿಟ್ಟಿದ್ದಾರೆ. ಇನ್ನು ನಟಿ ರಾಧಿಕಾ ಅಚ್ಯುತ್ ರಾವ್. ರಾಧಿಕಾ ಅಚ್ಯುತ್ ರಾವ್ ಅವರು ಕೂಡ ತಮ್ಮ ಕನಸಿನ ಮನೆಯನ್ನ ಖರೀದಿ ಮಾಡಿದ್ದಾರೆ. ತಮ್ಮ ನೆಚ್ಚಿನ ಮನೆಗೆ ನಮ್ಮ ಗೂಡು ಅಯೋಧ್ಯೆ ಎಂದು ಬರೆದುಕೊಂಡಿದ್ದಾರೆ. ಶ್ರೀ ಬಾಲಾಜಿ ಫೋಟೋ ಸ್ಟುಡಿಯೋ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸಿರುವ ಇವರು ನಟ ರಾಜೇಶ್ ಧ್ರುವ ಅವರಿಗೆ ಜೋಡಿಯಾಗಿ ಮಿಂಚಿದ್ದಾರೆ. ಇನ್ನು ಜಾಜಿ ಆಲ್ಬಮ್ ಹಾಡಿಗೆ ನಟ ಸಾಗರ್ ಬಿಳಿಗೌಡ ಅವರ ಜೊತೆ ಕೂಡ ಹೆಜ್ಜೆ ಹಾಕಿದ್ರು.
ಎಸ್, ನೋಡಿದ್ರಲ್ಲ, ನಮ್ಮನ್ನೆಲ್ಲ ಎಂಟರ್ಟೈನ್ ಮಾಡಿ ಈ ಸೆಲೆಬ್ರಿಟಿಗಳು ತಮ್ಮ ಕನಸನ್ನ ನನಸು ಮಾಡಿಕೊಂಡಿದ್ದಾರೆ. ಸೀರಿಯಲ್ ಮಾಡಿದ ನಂತರ ಇವರ ಲೈಫೇ ಚೇಂಜ್. ಆದರೂ ಚಿಕ್ಕ ವಯಸ್ಸಿಗೆ ಮನೆ ಕಟ್ಟೋದಂದ್ರೆ ಸಣ್ಣ ಮಾತಲ್ಲ, ಅದರ ಹಿಂದಿನ ಶ್ರಮ ದುಪ್ಪಟ್ಟು. ಶ್ರಮಕ್ಕೆ ಪ್ರತಿಫಲ ಇದ್ದೇ ಇರುತ್ತೆ ಅಲ್ವಾ? ಎಸ್, ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಆದರೆ ಅದಕ್ಕಿಂತ ಮುಂಚೆ ಮುಂದೆ ಯಾವ ರೀತಿಯಾದಂತಹ ಕಂಟೆಂಟ್ ನಿಮಗೆ ಬೇಕು ಅನ್ನೋದನ್ನು ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನೋಡ್ತಾ ಇರಿ Filmibeat Kannada.